ನಮಸ್ಕಾರ. ಬನ್ನಿ, ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯನ್ನು ನಾವು ನೋಡ್ಕೊಂಡು ಬರೋಣ. ಇಲ್ಲಿ ದೇವಯಾನಿ ಮತ್ತು ಅಂಜನಾ ಇಬ್ಬರು ಸೇರಿಕೊಂಡು ಅಶ್ವಿನಿಗೆ ಕ್ಲಾಸ್ ತಗೊಳ್ತಾರೆ. ಇಲ್ಲಿಂದ ಎಪಿಸೋಡ್ ಸ್ಟಾರ್ಟ್ ಆಗುತ್ತೆ. ಏನೇ ಅಶ್ವಿನಿ, ನಿನ್ನ ಕೈಲಿ ಇತ್ತೀಚೆಗೆ ಯಾವ ಕೆಲಸನೂ ಆಗ್ತಿಲ್ಲ. ಶ್ರವಣ್ ನಿನ್ನನ್ನು ಮಗಳು ಅಂತ ಒಪ್ಕೊಂಡ್ಬಿಟ್ಟ ಅಂತ ನಿನ್ನ ಹಳೆ ಕೆಲಸ ಎಲ್ಲ ಮರ್ತು ಹೋಗ್ಬಿಟ್ಟಿದ್ಯಾ, ಆರಾಮಾಗಿರ್ಬೇಕು ಅಂತ ಅನ್ಕೊಂಡಿದೀಯಾ ಅಂತ ದೇವಯಾನಿ ಫುಲ್ ಕ್ಲಾಸ್ ತಗೋತಾರೆ. ಹಾಗೇನು ಬೈತಾರೆ. ಅದಕ್ಕೆ ಅಶ್ವಿನಿ, ಅಯ್ಯೋ ಮೇಡಮ್ ಹಾಗೆಲ್ಲ ಇಲ್ಲ, ನನ್ನ ಕೆಲಸನೇ ಹಾಗೆ, ಎಡಗೈ ಮಾಡೋದು ಬಲಗೈ ಗೊತ್ತಾಗಲ್ಲ. ಆದರೆ ಈಗೇನೋ ಆ ಭೂಮಿ ಲಕ್ ತುಂಬ ಚೆನ್ನಾಗಿದೆ, ನಮ್ಮ ಲಕ್ ಕೆಟ್ಟೋಗಿದೆ, ಅದಕ್ಕೆ ಈ ಥರ ಆಗ್ತಿದೆ, ನೀವೇನೂ ಚಿಂತೆ ಮಾಡಬೇಡಿ, ಆ ಭೂಮಿಗೆ ಸರಿಯಾಗಿ ಚಳಿ ಬಿಡಿಸ್ತೀನಿ ಅಂತ ಹೇಳ್ತಾಳೆ. ಆಗ ಇಲ್ಲಿ ಮನೇಲಿ ಆಯುಧ ಪೂಜೆ ಸಂಭ್ರಮ ಇರುತ್ತೆ. ಆಗ ಅಲ್ಲಿ ಬೈಕ್ ಮತ್ತು ಆಯುಧಗಳಿಗೆ ಪೂಜೆಯನ್ನು ಮಾಡ್ತಿರ್ತಾರೆ, ಕುಂಬಳಕಾಯಿ ಹೊಡಿತಾ ಇರ್ತಾರೆ. ಅಲ್ಲಿಗೆ ಅಜ್ಜಿಗೆ ಇದೆಲ್ಲ ನೋಡಿ ತುಂಬ ಖುಷಿ ಆಗ್ತಾ ಇರುತ್ತೆ. ಅತ್ತ ಅಜಿತ್ ಮತ್ತು ಅವನ ಟೀಮ್ ಸತ್ಯ ಸ್ಟೇಷನ್ನಲ್ಲಿರೋ ಗನ್ ಮತ್ತು ಕಂಪ್ಯೂಟರ್ಸ್ಗೆ ಎಲ್ಲರೂ ಪೂಜೆ ಮಾಡ್ತಾ ಇರ್ತಾರೆ. ಅಲ್ಲಿ ಭೂಮಿ ತನ್ನ ಸೈಕಲ್ ಮತ್ತು ಸ್ಟವ್ ಪಾತ್ರೆ ಎಲ್ಲದ ಇಟ್ಕೊಂಡು ಪೂಜೆನ ಮಾಡ್ತಾ ಇರ್ತಾಳೆ. ಏನೇ ಭೂಮಿ, ನೀನು ಪೂಜೆ ಮಾಡ್ತಾ ಇದೀಯಾ ಅಂದರೆ ಭೂಮಿ ಆಗ ಹೌದು, ನಾನು ಕಾಫಿ ಕೊಟ್ಟರೆ ಅಲ್ವಾ ನಿಮ್ಮ ತಲೆನೋವು ಹೋಗೋದು, ಇಲ್ಲ ಅಂತಂದಿದ್ರೆ ಇಷ್ಟಕ್ಕೆ ನೀವು ಸಸ್ಪೆಂಡ್ ಆಗಿರ್ತಿದ್ರಿ ಅಂತ ಅಜಿತ್ಗೆ ಜೋಕ್ ಮಾಡ್ತಾಳೆ. ಆಗ ಅಜಿತ್ ತಲೆಯಲ್ಲಿ ಏನೋ ಓಡ್ತಾ ಇರುತ್ತೆ. ಅಜಿತ್ಗೆ ಸಾಕ್ಷಿ ಮತ್ತು ಅಶ್ವಿನಿಗೇನೋ ಕನೆಕ್ಷನ್ ಇದೆ ಅಂತ ಅನ್ನಿಸ್ತಾನೆ ಇರುತ್ತೆ. ಅದನ್ನು ಏನಾದರೂ ಮಾಡಿ ಪತ್ತೆ ಹಚ್ಚಬೇಕು ಅಂತ ಪ್ಲಾನ್ ಮಾಡ್ತಾನೆ. ಆವಾಗ ನಚಿಕೇತ್ ಓಡ್ಕೊಂಡು ಬರ್ತಾನೆ. ಅಣ್ಣ, ಮದರ್ ಇಂಡಿಯಾ ತುಂಬಾನೇ ಸ್ಯಾಡ್ ಆಗಿದ್ರು, ಹಬ್ಬದ ವಾತಾವರಣ ಇಲ್ಲ ಅಂತ ತುಂಬಾನೇ ಬೇಜಾರು ಮಾಡ್ಕೊಂಡಿದ್ರು ಅಂತ ಹೇಳ್ತಾನೆ. ಅದಕ್ಕೆ ಅಜಿತ್, ನೋಡು ಅಮ್ಮನ್ಗೆ ಬ್ಯಾಡ್ಮಿಂಟನ್ ಅಂದರೆ ತುಂಬಾನೇ ಇಷ್ಟ, ಈಗ ನಾವೆಲ್ಲ ಸೇರಿಕೊಂಡು ಬ್ಯಾಡ್ಮಿಂಟನ್ ಆಡೋಣ, ಆಗ ಅಮ್ಮನಿಗೆ ತುಂಬಾನೇ ಖುಷಿ ಆಗುತ್ತೆ ಅಂತ ಪ್ಲಾನ್ ಮಾಡ್ತಾರೆ. ಆಗ ಎಲ್ಲರೂ ಸೇರಿಕೊಂಡು ಎರಡು ಟೀಮ್ನ ಮಾಡಿಕೊಂಡು ಆಡೋಕೆ ಶುರು ಮಾಡ್ತಾರೆ. ಶ್ರವಣ್ ಅಂಪೈರ್, ಅಜ್ಜಿ ಮತ್ತು ಪಲ್ಲವಿ ನೋಡ್ತಾ ಇರ್ತಾರೆ. ಭೂಮಿ ಯಾವ ಟೀಮ್ಗೆ ಹೋಗ್ಬೇಕು ಅಂತ ಗೊಂದಲದಲ್ಲಿರ್ತಾಳೆ. ಅಜಿತ್ ಸೆಂಟಿಮೆಂಟ್ ಟಚ್ ಕೊಟ್ಟು ನೀನು ನನ್ನ ಜೊತೆನೇ ಇರಬೇಕು ಅಂತಾನೆ. ಆದರೆ ನಚಿಕೇತ್, ಬೇಡ ಅಕ್ಕೆ, ನಮ್ಮ ಟೀಮ್ ವೀಕ್ ಇದೆ, ನನ್ನ ಎರಡನೇ ತಾಯಿ ಅಲ್ವಾ ನೀವು, ನನ್ನ ಕಡೆ ಬನ್ನಿ ಅಂತ ಹಠ ಮಾಡ್ತಾನೆ. ಆಗ ಭೂಮಿಗೆ ಕನ್ಫ್ಯೂಸ್ ಆಗಿ ನಚಿಕೇತ್ ಟೀಮ್ಗೆ ತನ್ನ ಮೈತನ ಟೀಮ್ಗೆ ಸೇರ್ಕೊಳ್ತಾಳೆ. ಈ ಕಡೆ ಭೂಮಿ.
ನಚಿಕೇತ್ ಟೀಮ್ಗೆ ಹೋಗಿ ಸೇರ್ಕೊಂಡಾಗ ಇಬ್ಬರು ಟೀಮು ಸೂಪರಾಗಿ ಆಡಿ ಕಡೆಗೆ ಸ್ಕೋರ್ 7-7 ಡ್ರಾ ಆಗಿರುತ್ತೆ. ಅದಾದಮೇಲೆ ಆಟದ ಮಧ್ಯ ಭೂಮಿ ದೇವಯಾನಿ ಹತ್ರ ಬಂದ್ಬಿಟ್ಟು, ಅಮ್ಮ ನನ್ನ ಅಪ್ಪ ಅಮ್ಮನ್ನ ಹುಡ್ಕೋದಕ್ಕೆ ಡಿಟೆಕ್ಟಿವ್ ಇಟ್ಟಿದ್ರಲ್ಲ, ಅದು ಎಲ್ಲಿಗೆ ಬಂತು ಅಂತ ಕೇಳ್ತಾಳೆ. ಹಾಗೆ ಭಾಗ್ಯಮ್ಮಂಗೆ ಹೇಳಬೇಕಲ್ವಾ ಅಂತ ಕೇಳ್ತಾಳೆ. ಅದಾದಮೇಲೆ ಇಲ್ಲಿ ದೇವಯಾನಿಗೆ ಒಂಚೂರು ಗಾಬರಿನೇ ಆಗ್ಬಿಡುತ್ತೆ. ಹುಡುಕ್ತಾ ಇದ್ದಾರೆ, ನೀನು ಅವಸರ ಮಾಡಬೇಡ ಅಂತ ಹೇಳಿ ಸಣ್ಣ ಹಾಕ್ತಾರೆ. ಇವಳು ಈ ವಿಷಯದಲ್ಲಿ ತುಂಬಾನೇ ತಲೆ ಹಾಕ್ತಾ ಇದ್ದಾಳೆ ಅಂತ ದೇವಯಾನಿ ಶಾಕ್ ಆಗ್ತಾರೆ. ಆಮೇಲೆ ಭೂಮಿ ಎಲ್ಲರನ್ನ ನಿಲ್ಲಿಸಿ, ನಮ್ಮ ಮನೆಯವ್ರ ಮೇಲೆ ಕೆಟ್ಟ ದೃಷ್ಟಿ ಬೀಳಬಾರ್ದು, ಮನಸ್ತಾಪ ಎಲ್ಲ ಬಿಟ್ಟು ಒಟ್ಟಾಗಿರೋಣ ಅಂತ ಹೇಳಿ ದೃಷ್ಟಿ ತೆಗಿಯೋಕೆ ಅಂತ ಹೋಗ್ತಾಳೆ ಅಜ್ಜಿ. ಆಗ ಅಜ್ಜಿ ಬಂದ್ಬಿಟ್ಟು, ನೀನು ದೃಷ್ಟಿ ತೆಗಿಯೋದು ಬೇಡ, ನೀನು ನಮ್ಮ ಮನೆಯವಳು, ನಿನಗೂ ದೃಷ್ಟಿ ಆಗ್ಬಾರ್ದು ಅಂತ ಹೇಳಿ ಅವಳನ್ನು ನಿಲ್ಲಿಸ್ತಾರೆ. ಪಲ್ಲವಿ ಬಂದು ದೃಷ್ಟಿ ತೆಗೆದು ಕುಂಬಳಕಾಯನ್ನ ಹೊಡಿತಾರೆ. ಎಲ್ಲರೂ ಒಳಗಡೆ ಹೋದ್ಮೇಲೆ ದೇವಯಾನಿ ತುಂಬಾನೇ ಬೇಸರದಲ್ಲಿ ನಿಂತಿರ್ತಾಳೆ. ಆಗ ಅಜ್ಜಿ ಬಂದು ವಿಚಾರಿಸ್ತಾರೆ, ಯಾಕೆ ಬೇಜಾರು ಮಾಡ್ಕೊಂಡಿದೀಯಾ ಅಂತ. ಆಗ ದೇವಯಾನಿ ಸ್ಟ್ರೈಟ್ ಆಗಿ ಹೇಳ್ತಾಳೆ, ಅತ್ತೆ ನಿಮ್ಮ ಚೇಂಜಸ್ ನನಗೆ ಶಾಕನ್ನು ಕೊಡ್ತಾ ಇದೆ. ಭೂಮಿ ಮೇಲೆ ನೀವು ಇಷ್ಟೊಂದು ಪ್ರೀತಿಯನ್ನು ತೋರಿಸ್ತಿದ್ದೀರಾ ಅಂದರೆ ನೀವು ಅವಳನ್ನ ಸೊಸೆ ಅಂತ ಒಪ್ಕೊಂಡ್ಬಿಟ್ಟಿದ್ದೀರಾ ಅನ್ಸುತ್ತೆ ಅಂತ ಹೇಳ್ತಾಳೆ. ಅದಾದ್ಮೇಲೆ ಇಲ್ಲಿ ಅದಕ್ಕೆ ಅಜ್ಜಿ, ಯಾಕೆ ದೇವಯಾನಿ, ಅದರಲ್ಲೇನು ತಪ್ಪಿದೆ, ಅವಳನ್ನ ಸೊಸೆ ಅಂತ ಒಪ್ಕೊಳ್ಬಾರ್ದಾ ಅಂತ ನಗ್ತಾ ಕೇಳ್ತಾರೆ. ಆಗ ಈ ಮಾತಿಗೆ ದೇವಯಾನಿ ಡಬ್ಬಲ್ ಶಾಕ್ ಆಗ್ತಾಳೆ. ಈ ಮುದುಕಿ ಭೂಮಿಗೋಸ್ಕರ ಎಷ್ಟೊಂದು ಚೇಂಜ್ ಆಗಿದ್ದಾಳೆ, ಈ ಚೇಂಜಸ್ ಎಲ್ಲ ಸರಿಯಲ್ಲ, ಭೂಮಿ ಕತೆನೇ ಮುಗಿಸ್ಬೇಕು ಅಂತ ದೇವಯಾನಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ಹಾಗೆ ಪ್ಲ್ಯಾನನ್ನು ಸಹ ಕ್ರಿಯೇಟ್ ಮಾಡ್ಕೋತಾಳೆ. ದೇವಯಾನಿ ಮಾತು ಕೇಳಿದ ಅಶ್ವಿನಿ, ಅಜ್ಜಿ ಭೂಮಿನ ಸೊಸೆ ಅಂದರೆ ನಮ್ಮ ಅಂಜು ಕನಸು ಮುಗ್ದೋಯ್ತು ಅಂತ ಅಂತಾಳೆ. ಅದಕ್ಕೆ ಅಂಜನಾ, ನೋ, ಅಜ್ಜಿ ನನ್ನವನು, ಅವನು ನನಗೆ ಸಿಗಬೇಕು, ಅಜ್ಜಿ ಇದ್ರೆ ಅಲ್ವಾ ಇದೆಲ್ಲ ಆಗೋದು, ನಾನು ಅದಕ್ಕೆ ಅವಕಾಶ ಕೊಡೋದೇ ಇಲ್ಲ ಅಂತ ಅಂಜನಾ ಹೇಳ್ತಾಳೆ. ಮಾತಾಡ್ತಾನೆ ಹೋಗಿ ಗನ್ನನ್ನ ಎತ್ಕೋತಾಳೆ. ದೇವಯಾನಿಗಂತೂ ಶಾಕ್ ಆಗುತ್ತೆ. ಏ ಏನು ಮಾಡ್ತಿದ್ಯಾ ಅಂತ ಕೇಳ್ತಾಳೆ. ಆಗ ಆ ಮುದ್ಕಿ ಕತೆನ ಇವತ್ತು ಮುಗಿಸ್ತೀನಿ ಅಂತ ಅಲ್ಲಿಂದ ಹೊರಟೆ ಹೋಗ್ತಾಳೆ. ಆ ಕಡೆ ಅಜ್ಜಿ ತಮ್ಮ ರೂಮ್ನಲ್ಲಿ ಭೂಮಿಗೆ, ಇಷ್ಟು ದಿನ ನಿನ್ಗೆ ಕಷ್ಟ ಕೊಟ್ಟೆ ಕಂದ, ಇನ್ಮುಂದೆ ಚೆನ್ನಾಗಿ ನೋಡ್ಕೊಳ್ತೀನಿ, ನಾಳೆ ಎಲ್ಲರ ಮುಂದೆನೂ ನೀನು ನನ್ನ ಸೊಸೆ ಅಂತ ಹೇಳ್ತೀನಿ ಅಂತ ಪ್ರೀತಿಯಿಂದ ಹೇಳ್ತಾ ಇರ್ತಾರೆ. ಭೂಮಿ ಖುಷಿಯಿಂದ ಅಜ್ಜಿನ ಅಪ್ಕೊಂಡಿರ್ತಾಳೆ. ಅಷ್ಟರಲ್ಲಿ ಕೋಪದಿಂದ ಬಂದಿರುವಂಥ ಅಂಜನಾ, ನೋಡಿ ಅವಳನ್ನ ನೋಡಿ ಅಜ್ಜಿಗೆ ಫುಲ್ ಶಾಕ್ ಆಗುತ್ತೆ, ಹಾಗೆ ಭೂಮಿಕಾಗೂ ಶಾಕ್ ಆಗುತ್ತೆ. ಅಂಜನಾ ಜೋರಾಗಿ, ಏ ಮುದ್ಕಿ, ನೀನಿದ್ರೆ ಅಲ್ವಾ ಇವಳನ್ನ ಸೊಸೆ ಅಂತ ಒಪ್ಕೊಳ್ಳೋದು, ಇವತ್ತು ನಿನ್ನನ್ನು ಶೂಟ್ ಮಾಡಿ ನಿನ್ನ ಕತೆನೇ ಮುಗಿಸ್ತೀನಿ ಅಂತ ಅಜ್ಜಿಗೆ ಗುರಿಯನ್ನ ಇಟ್ಟು ಶೂಟ್ ಮಾಡೇ ಬಿಡ್ತಾಳೆ. ಆಗ ಭೂಮಿ ಅದನ್ನೆಲ್ಲ ನೋಡಿ ಅಜ್ಜಿ ಅಂತ ಜೋರಾಗಿ ಕಿರ್ಚೆ ಬಿಡ್ತಾಳೆ. ಇಲ್ಲಿಗೆ ಈ ಎಪಿಸೋಡ್ ಎಂಡ್ ಆಗ್ತಾ ಇರುತ್ತೆ. ಹಾಗೆ ದೇವಯಾನಿ ಅಂದ್ಕೊಳ್ತಾಳೆ ಕೊನೆಗೆ, ನಾಳೆ ರಾವಣನ ದಹನ ಮಾಡೋ ದಿನ, ಆ ದಿನ ಈ ಭೂಮಿ ಕಥೆನೂ ಮುಗಿಸ್ಲೇಬೇಕು. ಅವಳನ್ನ ಮುಗಿಸ್ಲಿಲ್ಲ ಅಂದ್ರೆ ನಾಳೆ ದಿನ ನಾವು ನಮ್ಮ ಕಥೆನ ಮುಗಿಸ್ಕೊಳ್ಳೋಬೇಕಾಗತ್ತೆ ಅಂತ ಹೇಳಿ ಕೈಲಿರೋ ದೀಪನ ಆರಿಸಿ ಖುಷಿಯನ್ನ ಪಡ್ತಿರ್ತಾಳೆ. ಇಲ್ಲಿಗೆ ಎಪಿಸೋಡ್ ಎಂಡ್ ಆಗುತ್ತೆ. ನಾಳೆ ಎಪಿಸೋಡ್ನಲ್ಲಿ ದೇವಯಾನಿ ಪ್ಲಾನ್ ಏನು ಅಂತ ತಿಳ್ಕೊಳ್ಳೋಣ. ನಮಸ್ಕಾರ. ಹಾಗೆ ನಿಮ್ಗೇನು ಅನ್ಸುತ್ತೆ, ಎಪಿಸೋಡ್ ಎಂಡಲ್ಲಿ ದೇವಯಾನಿ ಯಾವ ಥರ ಪ್ಲ್ಯಾನ್ ಮಾಡಿರಬಹುದು ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. Bye, take care.